Good evening traders, ನಮಸ್ಕಾರ ಟ್ರೇಡರ್ಸ್. ಬನ್ನಿ, ಇವತ್ತು ನಿಫ್ಟಿಯಲ್ಲಿ ಯಾವ ರೀತಿ ಬೂಮ್ ಅಂದರೆ ಮಾರ್ಕೆಟ್ನಲ್ಲಿ ಯಾವ ರೀತಿ ಫುಲ್ ಮಾರ್ಕೆಟ್ ಬುಲ್ಲಿಶ್ ಆಗಿದೆ. ಇವತ್ತು ಬುಲ್ಲಿಶ್ ಆಗಿ ನಾನು ಮಂಡೇ ಆಗತ್ತಂತ ಹೇಳಿದ್ದೆ, ಸೋಮವಾರ ಆಗತ್ತಂತ ಹೇಳಿದ್ದೆ, ಬಟ್ ಅದು ಇಮಿಡಿಯೇಟ್ಲಿ ಇವತ್ತೇ ಆಗಿದೆ, ಎರಡನೇ ತಾರೀಕಿನಲ್ಲೇ ಆಗಿದೆ. ಹೊಸ ವರ್ಷದಲ್ಲಿ ಹೊಸ ಸೋಮವಾರ ನಾನು ಆಗತ್ತಂತ ಅನ್ಕೊಂಡಿದ್ದೆ, ಊಹೆ ಮಾಡಿದ್ದೆ. ಬಟ್ ಅದೇ ಕೆಲವೇ ದಿನಗಳಲ್ಲಿ ಅಂದರೆ ನಾಲ್ಕು ಐದು ಆರನೇ ಡೇಟ್ಗೆ ಆಗೋದಿತ್ತು. ಓಕೆ, ಸೋಮವಾರ ಆಗಬೇಕಿತ್ತು ಐದು ಡೇಟ್ಗೆ, ಬಟ್ ಅದು ಸೋಮವಾರ ಆಗಲ್ ಆಗಿಲ್ಲ. ಇವತ್ತೇ ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ನಾವು ಬುಲ್ಲಿಶ್ ನೋಡಿದ್ದೀವಿ, ಯಾವ ರೀತಿ ಹೈಯನ್ನು ರೀಚ್ ಮಾಡಿದೆ ಇವತ್ತು. ನಾನು ನಿನ್ನೆ ಪ್ರೆಡಿಕ್ಷನ್ ಮಾಡಿದ ಪ್ರಕಾರ ನಾನು ನಿಫ್ಟಿಯಲ್ಲಿ ಪ್ರೆಡಿಕ್ಷನ್ ಮಾಡಿದ್ದೆ, ಇವತ್ತು ಸ್ವಲ್ಪ ಬುಲ್ಲಿಶ್ ಆಗ್ಬೋದು ಅಥವಾ ಕೆಳಗಡೆ ಆಗ್ಬೋದು ಅಂತ, ಬೇರಿಶ್ ಆಗ್ಬೋದು ಅಂತ, ಸೈಡ್ ವೇಸ್ ಆಗ್ಬೋದು ಅಂತ. ಬಟ್ ಮಂಡೇದ್ ಕೂಡ ನಾನು ನಿನ್ನೆ ಪ್ರೆಡಿಕ್ಷನ್ ಅಲ್ಲಿ ಹೇಳಿದ್ದೆ, ನಿನ್ನೆಯ ಮಾರ್ಕೆಟ್ನಲ್ಲಿ ಹೇಳಿದ್ದೆ, ಹಾಗೆ ಟಚ್ ಆಗತ್ತಂತ ಕೂಡ ಹೇಳಿದ್ದೆ. ಮಂಡೇ ಆಗ್ಬೋದು, ಹೊಸ ವರ್ಷದಲ್ಲಿ ಹೊಸ ಸಿಹಿ ಸುದ್ದಿನ ಕೊಡ್ಬೋದು ಅಂತ ನಾನು ಹೇಳಿದ್ದೆ. ಬಟ್ ಅದು ಇವತ್ತೇ ನೆರವೇರ ನೆರವೇರಿಸಲಾಗಿದೆ. ಮಾರ್ಕೆಟ್ನಲ್ಲಿ ಹೈ ಇತ್ತು ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ನಾಲ್ಕು, ಇದು ಕಂಟಿನ್ಯೂಸ್ಲಿ ಹೈ ಆಗಿತ್ತು ನಿಫ್ಟಿಯಲ್ಲಿ. ಇವತ್ತು ಆ ಹೈಯನ್ನ ಹಿಟ್ ಮಾಡಿದೆ, ಮಾರ್ಕೆಟ್ನಲ್ಲಿ ಹಿಟ್ ಮಾಡಿ ಸ್ವಲ್ಪ ಮತ್ತೆ ಕೆಳಗಡೆ ಓಪನ್ ಓಪನ್ ಆಗಿ ಮೇಲ್ಗಡೆ ಕ್ಲೋಸ್ ಆಗಿದೆ. ಇವತ್ತಂತೂ ಮಾರ್ಕೆಟ್ನಲ್ಲಿ ಧೂಮ್ ಮಚ್ಚದೆ ಆಗಿದೆ. ಅಂದ್ರೆ ಕಂಟಿನ್ಯೂಸ್ಲಿ ಟ್ರೆಂಡ್ ಅಪ್ ಟ್ರೆಂಡ್ ಆಗಿ ಇವತ್ತು ಸಾಕಷ್ಟು ಜನ ಪ್ರಾಫಿಟ್ ಕೂಡ ಆಪ್ಷನ್ ಅಲ್ಲಿ ಮಾಡಿದ್ದಾರೆ. ನಾನು ಕೂಡ ಇವತ್ತು ಬೆಸ್ಟ್ ಟ್ರೇಡ್ ಅನ್ನ ತಗೊಂಡಿದ್ದೀನಿ. ನಿನ್ನೆಕ್ಕಿಂತ ಮೊನ್ನೆಕ್ಕಿಂತ ಇವತ್ತಂತೂ ಜಾಸ್ತಿನೇ ನಾನು ಪ್ರಾಫಿಟ್ ಅಂತ ಕೂಡ ತಗೊಂಡಿದ್ದೀನಿ. ಯಾವ ರೀತಿ ಪ್ರಾಫಿಟ್ ತಗೊಂಡಿದ್ದೀನಿ ಅಂತ ನಾನು ಅದನ್ನು ಕೂಡ ನೀವು ನಾನು ನಿಮ್ಗೆ ತಿಳಿಸ್ತೀನಿ. ಆಮೇಲೆ ಮಂಡೇ ಮತ್ತೆ ಏನಾಗ್ಬೋದು ಅಂತ, ಸೋಮವಾರ ದಿನ ಏನಾಗ್ಬೋದು ಅಂತ ಅದನ್ನು ಕೂಡ ಪ್ರೆಡಿಕ್ಷನ್ ನಾನು ನಿಮ್ಗೆ ಹೇಳಕ್ ಟ್ರೈ ಮಾಡ್ತೀನಿ. ನೋಡೋಣ. ಇವತ್ತು ಮಾರ್ಕೆಟ್ನಲ್ಲಿ ಅಂತೂ ಇವತ್ತು ಹೈ ಅಂತೂ ಮಾರ್ಕೆಟ್ನಲ್ಲಿ ಟಚ್ ಆಗಿದೆ, ರೀಚ್ ಆಗಿದೆ. ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೈದನ ಸೋಮವಾರ ಆಗತ್ತಂತ ಅಂದಿದ್ದೆ, ಬಟ್ ಇವತ್ತೇ ಆಗಿದೆ. ನೋ ಪ್ರಾಬ್ಲಮ್, ಏನೂ ಇಲ್ಲ, ಒಂದಿನ ಮುಂಚೆ ಆಗಿದೆ. ಬಟ್ ಸೋಮವಾರ ಯಾವ ದಿನ ಯಾವ ರೀತಿ ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಆಗ್ಬೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೈದಂತೂ ರೀಚ್ ಆಗಿದೆ, ಕ್ಲೋಸ್ ಆಗಿದೆ ಇಲ್ಲಿ. ಇವಾಗ ನೆಕ್ಸ್ಟ್ ಮೂವ್ಮೆಂಟ್ ಎಲ್ಲಿವರೆಗೂ ಆಗ್ಬೋದು ಅಂತ ನೋಡೋಣ. ಇವತ್ತು ಏನಾದರೂ ಅಕಸ್ಮಾತ್ ಆಗಿ ಸೋಮವಾರ ಕೂಡ ಏನಾದರೂ ಮಾರ್ಕೆಟ್ನಲ್ಲಿ ನಾವು ಇದೇ ರೀತಿ ಬುಲ್ಲಿಶ್ ಟ್ರೆಂಡ್ನ ನೋಡ್ಬೋದು. ನಂಗೆ ಅನ್ಸುತ್ತೆ ಈ ನಾಳೆ ಮಂಡೇ ಆಗ್ಬೋದು, ಅಥವಾ ಆಗಿದ್ರೆ ಒಂದು ಹೊಸ ಇತಿಹಾಸ ನಿಫ್ಟಿಯಲ್ಲಿ ನಾವು ನೋಡುವುದು. ಹೊಸ ಇತಿಹಾಸ ಅಂದರೆ ನಾವು ನಿಫ್ಟಿಯಲ್ಲಿ ಆಲ್ ಟೈಮ್ ಹೈ ಅನ್ನ ಕೂಡ ನೋಡಬಹುದು. ಇವಾಗ ನಾನು ಮಂತ್ಲಿ ಕ್ಯಾಂಡಲ್ ನಲ್ಲಿ ಹಾಕಿ ನಿಮ್ಗೆ ಅದನ್ನು ಕೂಡ ತೋರಿಸ್ತೀನಿ, ಯಾವ ರೀತಿ all time high all time low ಅಂತಾನು ತೋರಿಸ್ತೀನಿ. ಓಕೆ, ಇವಾಗ ನೋಡಿ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಪ್ಟೆಂಬರ್ ಎರಡು ತಾರೀಕಿಗೆ ಹಾಯ್ ಅನ್ನ ಆಗಿತ್ತು. ಹಾಯ್ ಆಗಿ ಎಷ್ಟಾಗಿತ್ತು? ಇಪ್ಪತ್ತೈದು ಸಾವಿರದ ಎಂಟುನೂರು ರೀಚ್ ಆಗಿತ್ತು. ಅದಾದ್ಮೇಲೆ ಅದಾದ್ಮೇಲೆ ನವೆಂಬರ್ ಮೂರು ತಾರೀಕಿಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನ ಬ್ರೇಕ್ ಮಾಡಿ ಸೆಕೆಂಡ್ ಹೈ ಕ್ರಿಯೇಟ್ ಮಾಡಿತು ಇಪ್ಪತ್ತಾರು ಸಾವಿರದ ಎಂಟುನೂರ ಆರು. ಅದಾದ್ಮೇಲೆ ಮತ್ತೆ ಡಿಸೆಂಬರ್ನಲ್ಲಿ ಡಿಸೆಂಬರ್ನಲ್ಲಿ ಕೂಡ ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೆಂಟಕ್ಕೆ ಕ್ಲೋಸ್ ಆಗಿತ್ತು. ಇವಾಗ ಹ್ಯಾಮರ್ ಸಾರಿ ಹ್ಯಾಂಗಿಂಗ್ ಕ್ಯಾಂಡಲ್ ಆಗಿದೆ. ಓಕೆ, ಅಪ್ ಟ್ರೆಂಡ್ ನಲ್ಲಿ. ಅದಾದ್ಮೇಲೆ ಇದು ಮಂತ್ಲಿ ಕ್ಯಾಂಡಲ್ ಕ್ಯಾಂಡಲ್ ನನ್ನ ಹೇಳ್ತಿದ್ದೀನಿ. ಅದೇ ರೀತಿಯಾಗಿ ಇವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ರೀಚ್ ಕೂಡ ಆಗಿದೆ, ಆಲ್ ಟೈಮ್ ಹೈ ಕೂಡ ಟಚ್ ಆಗಿದೆ. ಆಲ್ ಟೈಮ್ ಹೈ ರೀಚ್ ಆದ ಮೇಲೆ ಮಂಡೇ ಕೂಡ ಏನಾಗ್ಬೋದು ಅಂತ ಪ್ರೆಡಿಕ್ಷನ್ ಅಲ್ಲಿ ನೋಡೋಣ. ಆಲ್ ಟೈಮ್ ಹೈನ ಬ್ರೇಕ್ ಮಾಡುತ್ತಾ ಅಂತ ವೇಟ್ ಅಂಡ್ ವಾಚ್ ಮಾಡೋಣ. ಓಕೆ, ಮೂರ್ ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೈದು ಅಂದ್ರೆ ಇಪ್ಪತ್ತೆಂಟಕ್ಕೆ ಕ್ಲೋಸ್ ಆಗಿದೆ. ಇಲ್ಲಿ ಕ್ಲೋಸ್ ಡೇಟ್ ನ ನೀವು ಕ್ಲೋಸ್ ಪ್ರೈಸ್ ನ ನೋಡಬಹುದು. ನಿಫ್ಟಿ ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೆಂಟು ನೀವು ಇಲ್ಲಿ ಈ ರೀತಿ ನೋಡಬಹುದು. ಇದನ್ನು ಅದನ್ನು ಕೂಡ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ. ಕ್ಲೋಸು ಅಲ್ಲಿ ಕಾಣುತ್ತೆ ನೋಡಿ, ಕ್ಲೋಸ್. ಓಕೆ, ಇದ್ರ ಮೇಲೆ ಕರ್ಸರ್ ನೀವು ಡ್ರಾ ಮಾಡಿದ್ರೆ ಡ್ರಾ ಇಪ್ಪತ್ತಾರು ಸಾವಿರದ ಮೂರ್ನೂರ ಇಪ್ಪತ್ತೆಂಟು. ಇವತ್ತು total plus one eighty two plus points ನಿಫ್ಟಿಯಲ್ಲಿ ನಾವು ನೋಡ್ಬೋದು ಅಚೀವ್ ಮಾಡ್ ಮಾಡಿದೆ. ಇವಾಗ ನೆಕ್ಸ್ಟ್ ಟಾರ್ಗೆಟ್ ಏನಾಗ್ಬೋದು? ಸೋಮವಾರ ಏನಾದರೂ ಮಾರ್ಕೆಟ್ನಲ್ಲಿ ಬುಲ್ಲಿಶ್ ಆದರೆ ಬುಲ್ಲಿಶ್ ಆದರೆ ಯಾವ ರೀತಿ ಮೂವ್ಮೆಂಟ್ ಆಗುವಂತ ನೋಡೋಣ ಬನ್ನಿ. ಓಕೆ, ನೋಡಿ ಫ್ರೆಂಡ್ಸ್, ಏನಾದರೂ ಮತ್ತೆ ಹಂಡ್ರೆಡ್ ಪಾಯಿಂಟ್ಸ್ ಏನಾದರೂ ಅಚೀವ್ಮೆಂಟ್ ಆದರೆ ನಿಫ್ಟಿಯಲ್ಲಿ ಸೋಮವಾರ ಕೂಡ ಬುಲ್ಲಿಶ್ ಆದರೆ ಹಂಡ್ರೆಡ್ ಪಾಯಿಂಟ್ಸ್ ಅಚೀವ್ ಆದರೆ ನಾವು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ನಾಲ್ಕುನೂರನ್ನ ಟಾರ್ಗೆಟನ್ನು ನೋಡ್ಬೋದು. ಇಪ್ಪತ್ತಾರು ಸಾವಿರದ ನಾಲ್ಕುನೂರನ್ನ ಈ ಟಾರ್ಗೆಟ್ಗೆ ರೀಚ್ ಆಗಬಹುದು ಅನ್ನಿಸ್ತಾ ಇದೆ, ನೋಡೋಣ. ಇಲ್ಲಾಂದರೆ ಮೂರ್ ಇಪ್ಪತ್ತಾರು ಸಾವಿರದ ನಾಲ್ಕುನೂರಕ್ಕೆ ಹೋಗಿ ಇಲ್ಲಿ ಸೈಡ್ವೇಸ್ ಕೂಡ ಮೂವ್ಮೆಂಟ್ ಆಗ್ಬೋದು ಅಥವಾ ಟೈಮ್ ಆಗ್ಬೋದು, ನೋಡೋಣ. ಒಂದೆರಡು ದಿನ ಹತ್ಬೋದು. ಬಟ್ ಈ ಹೈ ಅಂತೂ ಬ್ರೇಕ್ ಮಾಡುತ್ತೆ ಅನ್ಸುತ್ತೆ ನನಗಂತೂ. ಅಕಸ್ಮಾತ್ ಆಗಿ ಮಂಡೇ ಏನಾದರೂ ಬ್ರೇಕ್ ಮಾಡಲಿಲ್ಲ ಅಂದ್ರೆ ಮತ್ತೆ ರಿವರ್ಸ್ ಏನಾದರೂ ಡೌನ್ ಟ್ರೆಂಡ್ನಲ್ಲಿ ಬಂದರೆ ಏನಾಗುತ್ತೆ ನೋಡಿ, ಇಪ್ಪತ್ತಾರು ಸಾವಿರದ ಎರಡುನೂರದಿಂದ ಈ ಲೋವರೆಗೂ ಬರ್ಬೋದು. ಅಷ್ಟೇನು ಮಾರ್ಕೆಟ್ನಲ್ಲಿ ನಾವು ಫಾಲ್ ಡೌನ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೊಸ ವರ್ಷದಲ್ಲಿ ಸ್ವಲ್ಪ ಮೂಮೆಂಟ್ ಅಂತೂ ಇಡ್ಲಿಕ್ಕೆ ಇಡಬೇಕಾಗತ್ತೆ ಮಾರ್ಕೆಟ್ನಲ್ಲಿ. ಇಪ್ಪತ್ತಾರು ಸಾವಿರದ ಒಂದೂರ ಐವತ್ಮೂರ ತನಕ ಬರ್ಬೋದು. ಇದರಲ್ಲಿ ಸೈಡ್ ವೇಸ್ ಅಂತೂ ಮೂಮೆಂಟ್ ಕೊಡ್ಬೋದು. ಓಕೆ, ಇವಾಗ ಬನ್ನಿ ನಾವು ಡೇ ತ್ರೀ ಮಿನಿಟ್ಸ್ ಕ್ಯಾಂಡಲ್ ಫ್ರೇಮ್ನಲ್ಲಿ ಹಾಕಿ ಯಾವ ರೀತಿ ಮೂಮೆಂಟ್ ಕೂಡ ಕೊಟ್ಟಿದೆ ಅಂತ ನೋಡೋಣ. ಇವತ್ತು ಮಾರ್ಕೆಟ್ನಲ್ಲಿ ಸಾಕಷ್ಟು ಜನ ಪ್ರಾಫಿಟ್ ಅಂತೂ ಪಡೆದುಕೊಂಡಿದ್ದೀರಾ. ನಾನು ಕೂಡ ಬೆಸ್ಟ್ ಟ್ರೇಡ್ ಅಂತ ತಗೊಂಡಿದ್ದೀನಿ. ಬಟ್ ನಾ ಯಾವ ರೀತಿ ಟ್ರೇಡ್ ಅಂತ ತಗೊಂಡಿದ್ದೀನಿ ಅಂತ ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ನಾನು ತ್ರೀ ಮಿನಿಟ್ಸ್ ಕ್ಯಾಂಡಲ್ ಫ್ರೇಮ್ನಲ್ಲಿ ಹಾಕಿದ್ದೀನಿ. ಪ್ಯೂರ್ಸ್ ಕೂಡ ಆನ್ ಮಾಡ್ತೀನಿ. ಪ್ಯೂರ್ಸ್ ಆನ್ ಮಾಡಿದ ಮೇಲೆ ಪ್ಯೂರ್ ಸೆಟ್ಟಿಂಗ್ ಕೂಡ ನಾನು ಸ್ವಲ್ಪ ಚೇಂಜ್ ಮಾಡ್ತೀನಿ. ಕಲರ್ ಚೇಂಜ್ ಮಾಡಿದ್ದೆ. ಫ್ರೆಂಡ್ಸ್, ನಾನು ನಿಮಗೆ ಡಿಟೇಲ್ ಆಗಿ ಸ್ಟಾಕ್ ಮಾರ್ಕೆಟ್ನ ಹೇಳ್ತಾ ಇದ್ದೀನಿ, ನೀವು ನೋಡ್ಬೋದು. ಇದನ್ನು ಈ ಸೀಕ್ರೆಟ್ ಕೂಡ ಯಾರು ಕೂಡ ಹೇಳೋ ಹೇಳೋದಿಲ್ಲ. ಈ ಸೆಟ್ಟಿಂಗ್ದು ಯಾರು ಎಲ್ಲ ಯಾರೆಲ್ಲ ತೋರಿಸೋದಿಲ್ಲ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಪ್ಯೂರ್ಸ್ನ ಸೆಟ್ಟಿಂಗ್ ಯಾವ ರೀತಿ ನಾವು ಮಾಡ್ತಾ ಇದ್ದೀನಿ ಅಂತ. ನಾವು ಕಲರ್ ಚೇಂಜ್ ಮಾಡ್ಬೋದು. ಸಪ್ ಎಸ್ ಅಂದರೆ ಸಪೋರ್ಟು, ಓಕೆ, ಆರ್ ಅಂದರೆ ರೆಸಿಸ್ಟೆನ್ಸು. ಪಿಯೋಟ್ನಲ್ಲಿ ಆಟೋಮೆಟಿಕ್ಕಾಗಿ ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಕ್ರಿಯೇಟ್ ಆಗುತ್ತೆ ಪಿಯೋಟ್ ಹಾಕಿದ ಮೇಲೆ. ಇವತ್ತು ಫ್ರೈಡೆ ಎರಡು ಒಂಬತ್ತು ಹದಿನೈದು ಥರ ಯಾವ ರೀತಿ ಮಾರ್ಕೆಟ್ನಲ್ಲಿ ಮೂವ್ಮೆಂಟ್ ಆಗಿದೆ ಅಂತ ನೋಡೋಣ. ಮಾರ್ಕೆಟ್ನಲ್ಲಿ ನಾವು ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ಈಗೂ ಕೂಡ ಈ ವರ್ಷ ವರ್ಷದಲ್ಲಿ ಕೂಡ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ನೀವು trading time trading time good time trading trading good time good time ಒಂಬತ್ತು ಇಪ್ಪತ್ತರಿಂದ to ten thirty to eleven. Okay, trading good time ಒಂಬತ್ತು ಇಪ್ಪತ್ತರಿಂದ ನೀವು ಹತ್ತುವರೆವರೆಗೂ ಟ್ರೇಡ್ನ ಮಾಡ್ಬೋದು. ಒಂದ್ಸಲ ಹನ್ನೊಂದು ಗಂಟೆವರೆಗೂ ಟ್ರೇಡ್ನ ಕೊಡುತ್ತೆ. ಈ ರೀತಿ ಈ ಸೀಕ್ರೆಟ್ನ ಯಾರೂ ಕೂಡ ಹೇಳಲ್ಲ, ಬಟ್ ನಾನು ಹೇಳ್ತಿದ್ದೀನಿ. ನೀವು ನೋಡಿ, ಅಬ್ಸರ್ವ್ ಮಾಡಿ, ಬ್ಯಾಕ್ ಟೆಸ್ಟ್ ಮಾಡಿ. ನೀವು ಈ ಟೈಮ್ನಲ್ಲಿ ನೀವು ಟ್ರೇಡ್ನ ತಗೋದು ಒಳ್ಳೆಯದು. ಡೇ ಪೂರ್ತಿಯಾಗಿ ಮೂವ್ಮೆಂಟ್ ಮಾರ್ಕೆಟ್ನಲ್ಲಿ ಇರಲ್ಲ. ಓಕೆ, ನೋಡಿ, ಇವತ್ತು ಒಂಬತ್ತು ಹದಿನೈದರಿಂದ ಮಾರ್ಕೆಟ್ನಲ್ಲಿ ಬುಲ್ಲಿಶ್ ನೋಡ್ಬೋದು. ಬಟ್ ನಾನು ಯಾವ ರೀತಿಯಾಗಿ ಟ್ರೇಡ್ ತೊಗೊಂಡಿದ್ದೀನಿ, ಸ್ವಲ್ಪ ಲೇಟಾಗಿ ಬಂದಿದ್ದೆ, ಬಟ್ ಆಫೀಸ್ಗೆ ಲೇಟಾಗಿ ಬಂದಿದ್ದೆ. ಬಟ್ ಅದಾದಮೇಲೆ ನಾನು ಟ್ರೇಡ್ನ ಒಂದು ಬೆಸ್ಟ್ ಟ್ರೇಡ್ ತೊಗೊಂಡಿನಿ. ಆ್ಯಕ್ಚುಲಿ ಇಲ್ಲಿಂದ ತಗೋಬೇಕಾಗಿತ್ತು ಎಂಟ್ರಿನ, ನಾನು ಇಲ್ಲಿಂದ ತಗೋ ತೊಗೊಂಡಿನಿ. ಯಾವಾಗ ಈ ಸಪೋರ್ಟ್ ಬ್ರೇಕ್ ಮಾಡಿದ್ಮೇಲೆ ಈ ರಿಟ್ರೇಸ್ ಬಂದಿದ್ದ, ಇಲ್ಲಿ ನಾನು ಟ್ರೇಡ್ನ ತಗೊಂಡು ಇಲ್ಲಿವರೆಗೂ ಕೂಡ ನಾನು ನಿಂತಿದ್ದೆ. ಇವತ್ತು ಬೆಸ್ಟ್ ಪ್ರಾಫಿಟ್ಸನ್ನು ತೊಗೊಂಡೆ, ಫಿಫ್ಟ್ ಫೋರ್ಟಿ ಟು ಫಿಫ್ಟಿ ಪಾಯಿಂಟ್ಸ್ನ ಅಚೀವ್ ಕೂಡ ಮಾಡಿದ್ದೇನೆ ನಿಫ್ಟಿಯಲ್ಲಿ. ಓಕೆ, ಅದಾದಮೇಲೆ ನೋಡಿ, ನಾನು ಕಂಟಿನ್ಯೂಸ್ಲಿ ನಾನು ನಿಮ್ಮ ಟೈಮಿಂಗ್ ಕೂಡ ಹೇಳ್ತೀನಿ. ನೀವು ಇಲ್ಲಿ ಒಂಬತ್ತು ಐವತ್ನಾಲ್ಕಕ್ಕೆ ಐವತ್ನಾಲ್ಕರಿಂದ ಮಾರ್ಕೆಟ್ನಲ್ಲಿ ಫಾಲ್ ಡೌನ್ ಆಗಿದೆ. ಆದಮೇಲೆ ನಾನು ಹತ್ತು ಗಂಟೆ ಅಂತ ಹೇಳ್ತೀನಿ. ಇಲ್ಲಿಂದ ನೋಡಿ, ನೀವು ಇಲ್ಲಿ ಸೆಲ್ ಮಾಡಿದ್ ಕೂಡ, ಇಲ್ಲಿ ಸೆಲ್ ಮಾಡಿದ ಮೇಲೆ ಕೂಡ ನೀವು ಪ್ರಾಫಿಟ್ನಲ್ಲಿ ಸೆಲ್ ಮಾಡಿದಾರೆ. ಅದಾದಮೇಲೆ ಮಾರ್ಕೆಟ್ನಲ್ಲಿ ಕಂಟಿನ್ಯೂಸ್ಲಿ ನಾವು ಸೈಡ್ ವೇಸ್ನ ನೋಡ್ಬೋದು. ಎಷ್ಟು ಗಂಟೆವರೆಗೆ ಸೈಡ್ ವೇಸ್ ನೋಡಿ, ಹನ್ನೊಂದು ಮೂವತ್ತ್ಮೂರುವರೆಗೂ ನಾವು ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ಸೈಡ್ವೇಸ್ನ ನೋಡ್ಬೋದು. ಸೈಡ್ವೇಸ್ ನೋಡಿದ ಮೇಲೆ ನಾನು ಸೈಡ್ವೇಸ್ಗೆ ಈ ರೀತಿ ಬಾಕ್ಸ್ ಕೂಡ ನಾನು ನಿಮಗೆ ಹಾಕೋದನ್ನ ತೋರಿಸಿದ್ದೀನಿ. ಸಪೋರ್ಟ್ ಮತ್ತು ರೆಸಿಸ್ಟೆನ್ಸ್ ಕೂಡ ನಾವು ಈ ರೀತಿ ಕ್ರಿಯೇಟ್ ಮಾಡ್ಬೋದು. ಬಟ್ ಇದು ಬ್ರೇಕ್ ಮಾಡಿದ ಮೇಲೆ ಇಲ್ಲಿನ ಥರ ಪಾಯಿಂಟ್ ಏನು ಹೆಚ್ಚಾಗಿಲ್ಲ. ಬಟ್ ಯಾಕಂದ್ರೆ ವಾಲ್ಯೂಮ್ ಕೂಡ ಇವತ್ತು ಕಡಿಮೆ ಇತ್ತು, ನಿನ್ನೆ ಇವತ್ತು ವಾಲ್ಯೂಮ್ ಸ್ವಲ್ಪ ಕಡಿಮೆ ಇತ್ತು. ಅದೇ ಕಾರಣದಿಂದಾಗಿ ಮಾರ್ಕೆಟ್ನಲ್ಲಿ ಸ್ವಲ್ಪ ಸೈಡ್ವೇಸ್ ಕೂಡ ನಾವು ನೋಡ್ಬೋದಾಗಿದೆ. ಅದಾದ್ಮೇಲೆ ಮತ್ತೆ ರಿಟ್ರೇಸ್ ಬಂದು ಯಾವಾಗ ಇಲ್ಲಿ ಬೈ ಮಾಡಿದರೆ ಅವಾಗ ನಾವು ಒಂದು ಒಳ್ಳೆ ಪಾಯಿಂಟ್ಸ್ ಕೂಡ ಅಚೀವ್ ಮಾಡ್ಬೋದಾಗಿತ್ತು. ಸೆಕೆಂಡ್ ಪಿವೋಟ್ನ ಟಾರ್ಗೆಟ್ ಇಟ್ಟ ಮೇಲೆ ಆಮೇಲೆ ಕಂಟಿನ್ಯೂಸ್ಲಿ ಮಾರ್ಕೆಟ್ನಲ್ಲಿ ನಿಫ್ಟಿಯಲ್ಲಿ ನಾವು ಇಲ್ಲಿ ಸೈಡ್ವೇಸ್ ನೋಡಿ ಅದಾದ್ಮೇಲೆ ನಾವು ಪುಟ್ ಸೈಡ್ ಕೂಡ ಇಲ್ಲಿ ಎರಡೂವರೆಯಿಂದ ನಾವು ಪುಟ್ ಸೈಡ್ ನೋಡ್ಬೋದು. ಇಲ್ಲಿಂದ ಬೀಳುತ್ತಂದ್ರೆ ಈ ಪಿವೋಟ್ ಒಳಗೂ ಬಿದ್ದಿದೆ. ಆಮೇಲೆ ಮತ್ತೆ ರಿವರ್ಸ್ ತಗೊಂಡು ಇಲ್ಲಿಂದ ಮಾರ್ಕೆಟ್ನಲ್ಲಿ ನಾವು ಬುಲ್ಲಿಶ್ ಕೂಡ ನೋಡ್ಬೋದು. ಈ ರೀತಿ ಇವತ್ತು ನಿಫ್ಟಿಯಲ್ಲಿ ಒಂದು ಗುಡ್ ರಿಟರ್ನ್ ಕೂಡ ಕೊಟ್ಟಿದೆ. ಇವತ್ತು ಬೆಸ್ಟ್ ಮೂಮೆಂಟ್ ಅನ್ಬೋದು. ನಾನು ಯಾವ ರೀತಿ ಪ್ರೆಡಿಕ್ಷನ್ ಮಾಡಿದ್ದೆ ಅದೇ ರೀತಿ ಪ್ರೆಡಿಕ್ಷನ್ ಕೂಡ ಜಬರ್ದಸ್ತ್ ಮೂಮೆಂಟ್ ಕೂಡ ಕೊಟ್ಟಿದೆ. ನೀವು ಕೂಡ ಪ್ರೆಡಿಕ್ಷನ್ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಿ ಈ ರೀತಿ ನೀವು ಪ್ರಾಫಿಟ್ ಅನ್ನ ಪಡೆದುಕೊಳ್ಬಹುದು ನಿಫ್ಟಿಯಲ್ಲಿ. ಇನ್ನು ನಾನು ಹೆಚ್ಚು ಅಡ್ವಾನ್ಸ್ನಲ್ಲಿ ಲೈವ್ನಲ್ಲಿ ಬರಬೇಕಂತ ಪ್ರಯತ್ನ ಮಾಡ್ತಿದ್ದೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ನನಗೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಪ್ರೋತ್ಸಾಹ ಸಿಕ್ಕರೆ ನನಗೂ ಸ್ವಲ್ಪ ಇಂಟ್ರೆಸ್ಟ್ ಬರುತ್ತೆ. ಓಕೆ, ಇವಾಗ ಬ್ಯಾಂಕ್ ನಿಫ್ಟಿ ಕೂಡ ನೋಡಿ, bank Nifty four hundred plus ಆಗಿದೆ ಇವತ್ತು. ಬ್ಯಾಂಕ್ ನಿಫ್ಟಿಯಲ್ಲಿ ಒಂದು ಬೆಸ್ಟ್ ಅಂದ್ರೆ ಬೆಸ್ಟ್ ಮೂಮೆಂಟ್ ಕೂಡ ಕೊಟ್ಟಿದೆ. ಬ್ಯಾಂಕ್ ನಿಫ್ಟಿ ನಾನು ಡೇನಲ್ಲಿ ಮೊದಲು ಹಾಕಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇವತ್ತು ಇದು ಕೂಡ ಆಲ್ ಟೈಮ್ ಹೈನ ಬ್ರೇಕ್ ಮಾಡಿದೆ ಫ್ರೆಂಡ್ಸ್. ಆಲ್ ಟೈಮ್ ಹೈ ಅಂದ್ರೆ ನೋಡಿ ಅರವತ್ತು ಸಾವಿರನ ಐವತ್ತೊಂಬತ್ತು ಸಾವಿರದ ಹೈ ಇತ್ತು, ಅದನ್ನು ಕೂಡ ಬ್ರೇಕ್ ಮಾಡಿ ನಾವು ನಿಫ್ಟಿಯಲ್ಲಿ ಸಾರಿ ಬ್ಯಾಂಕ್ ನಿಫ್ಟಿಯಲ್ಲಿ ಅರವತ್ತು ಸಾವಿರನ ಬ್ರೇಕ್ ಮಾಡಿದೆ. ಅರವತ್ತು ಸಾವಿರದ ಒಂದೂರ ನಾಲ್ಕಕ್ಕೆ ಬ್ರೇಕ್ ಮಾಡಿ ನೋಡಿ ಯಾವ ರೀತಿ ಬ್ಯಾಂಕ್ ನಿಫ್ಟಿ ಟಾಪ್ನಲ್ಲಿದೆ, ಟಾಪ್ನಲ್ಲಿ ಬಂದಿದೆ. ಓಕೆ, ನಾಳೆ ಕೂಡ ಮಂಡೇ ಕೂಡ ಇದನ್ನ ಬ್ರೇಕ್ ಮಾಡಿದ್ರೆ ಟೂ ಹಂಡ್ರೆಡ್ ಪ್ಲಸ್ ಪಾಯಿಂಟ್ಸ್ ಆಗ್ಬೋದು. ಇವತ್ತಂತೂ ಜಬರ್ದಸ್ತ್ ಫೋರ್ ಹಂಡ್ರೆಡ್ ಪ್ಲಸ್ ಆಗಿದೆ, but two hundred points achieve ಮಾಡಬಹುದು. ಒಂದು ಎರಡು ಸಾವಿರ ಅರವತ್ತು ಸಾವಿರದ ಎರಡು ನೂರು ಅಥವಾ ಎರಡು ಅರವತ್ತು ಸಾವಿರದ ಮೂರ್ನೂರು ತನಕ ಮಾರ್ಕೆಟ್ನಲ್ಲಿ ನಾವು ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಮೊಮೆಂಟಮ್ ನೋಡೋದು. ಅಕಸ್ಮಾತ್ ಆಗಿ ಏನಾದರೂ ಫಾಲ್ ಡೌನ್ ನೋಡಿದ್ರೇನು ಜಾಸ್ತಿ ಏನಾಗಲ್ಲ, ಒಂದು ಹಂಡ್ರೆಡ್ ಪಾಯಿಂಟ್ಸ್ ನೋಡ್ಬೋದು. ಆ ಹಂಡ್ರೆಡ್ ಪಾಯಿಂಟ್ಸ್ ಕೂಡ ಅಚೀವ್ಮೆಂಟ್ ಮಾಡ್ಬೋದು. ನೋಡೋಣ ಯಾವ ರೀತಿ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ಮೂಮೆಂಟ್ ಅಂತೂ ಕೊಟ್ಟಿದೆ ಸಾಕಷ್ಟು. ನಿಫ್ಟಿ ಕೊಟ್ಟಿದ್ ಕೊಟ್ಟಿದ ಮೇಲೆ ಬ್ಯಾಂಕ್ ನಿಫ್ಟಿ ಕೊಡಲೇಬೇಕು. ನೋಡಿ, ಬ್ಯಾಂಕ್ ನಿಫ್ಟಿಯಲ್ಲೂ ಕೂಡ ನಾವು ಸಖತ್ತಾಗಿ ಎಂಟ್ರಿ ತಗೊಂಡು ಯಾವ ರೀತಿ ಮೂಮೆಂಟ್ನ ತಗೋ ತೋರಿಸ್ತೀನಿ ನಿಮಗೆ ನೋಡಿ.
ಪಿಯೋಟ್ನಿಂದ ಪಿಯೋಟ್ಗೆ ನೀವು ಅಕಸ್ಮಾತ್ ಟ್ರೇಡ್ ಮಾಡಿದ್ರು ಕೂಡ ನಿಮ್ಗೆ ಬೆಸ್ಟ್ ಟ್ರೇಡ್ ಕೊಡುತ್ತೆ. ಯಾವಾಗ ಪಿಯೋಟ್ ಬ್ರೇಕ್ ಮಾಡುತ್ತೆ, ಇಲ್ಲಿ ಟ್ರೇಡ್ ತೊಗೊಂಡ್ಮೇಲೆ ಈ ಪಿಯೋಟ್ ಒಳಗೆ ಬಿಟ್ಟರೆ ನಿಮಗೆ ಒಂದು ಒಂದು ಬೆಸ್ಟ್ ಟಾರ್ಗೆಟ್ಸ್ನ ಅಚೀವ್ ಮಾಡ್ಬೋದು ನೀವು. ಅದಾದ್ಮೇಲೆ ಇಲ್ಲಿಂದ ಕಂಟಿನ್ಯೂಸ್ಲಿ ಇದು ಸೈಡ್ ವೇಸ್ ಇದೆ. ಈ ಸೈಡ್ ವೇಸ್ನ ಬ್ರೇಕ್ ಮಾಡಿದ ಮೇಲೆ ಕೂಡ ಬ್ರೇಕ್ ಮಾಡಿದ ಮೇಲೆ ಕೂಡ ನೀವು ಇಲ್ಲಿ ಏನಾದರೂ ಅಕಸ್ಮಾತ್ ಆಗಿ ಎಂಟ್ರಿ ತೊಗೊಂಡ್ರೆ ನೆಕ್ಸ್ಟ್ ಈ ಪಿಯೋಟ್ವರೆಗೂ ನೀವು ನಿಂತರೆ ವೇಟ್ ಮಾಡಿದ್ರೆ ನಿಮಗೆ ಒಳ್ಳೆಯ ಪ್ರಾಫಿಟ್ ಕೂಡ ಆಗಿದೆ. ಸೇಮ್ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಅದೇ ರೀತಿಯಾಗಿ ಮೂವ್ಮೆಂಟ್ ಕೂಡ ಕೊಟ್ಟಿದೆ ನೋಡಿ. ಇಲ್ಲಿ ಹದಿನಾಲ್ಕು ಇಪ್ಪತ್ತೇಳರಿಂದ ಅಲ್ಲಿ ಕೂಡ ಹದಿನಾಲ್ಕು ಇಪ್ಪತ್ತೇಳಕ್ಕೆ ಡೌನ್ಫಾಲ್ ಆಗಿದೆ. ಮತ್ತೆ ರಿಟರ್ನ್ ಹದಿನಾಲ್ಕು ನಲವತ್ತೆಂಟಕ್ಕೆ ರಿಟರ್ನ್ ಕೊಟ್ಟು ಮೂರುವರೆಗೂ ಕೊನೆಯ ಹೊತ್ತರ ತನಕ ಬುಲ್ಲಿಶ್ ಆಗಿದೆ. ಓಕೆ ಫ್ರೆಂಡ್ಸ್, ನಾಳೆ ಅಂದ್ರೆ ನೆಕ್ಸ್ಟ್ ವಿಡಿಯೋಸ್ನಲ್ಲಿ ನಾನು ಏನಾದರೂ ಒಂದು ಅಪ್ಡೇಟ್ ತೊಗೊಂಡು ಕ್ಲೂ ಕೊಡ್ತಾ ಇದ್ದೀನಿ. ಪ್ಲೀಸ್ ದಯವಿಟ್ಟು ಎಲ್ಲರೂ ವಿಡಿಯೋ ನೋಡಿ, ಶೇರ್ ಮಾಡಿ, ಮುಂಚೆ ವಿಡಿಯೋ ನೋಡಿ. ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ ಕಲಿಬೇಕಂತೀರಾ, ಈಗ ನೆಕ್ಸ್ಟ್ ನಾನು ಒಂದು ವಿಡಿಯೋಸ್ ಕೂಡ ಕ್ಯಾಂಡಲ್ನ ಯಾವ ರೀತಿ ನಾನು ವರ್ಕ್ ಆಗತ್ತೆ ಅಂತ ಅದನ್ನು ಕೂಡ ಸಿಂಗಲ್ ಕ್ಯಾಂಡಲ್ ಪ್ಯಾಟರ್ನ್ ಅದನ್ನು ವಿಡಿಯೋ ಕೂಡ ನಾನು ಬಿಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ಸ್ಟಾಕ್ ಮಾರ್ಕೆಟ್ ಕಲಿಬೇಕಂತೀರಾ ಶೇರ್ ಮಾಡಿ. Okay, thank you, thank you so much friends.